Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಒಂದು ಹೊಸ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಬೆಳಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗಂತೂ ಮಕ್ಕಳಿಗೆಲ್ಲ ದಸರಾ ವೆಕೇಷನ್ಸು ರಜಾ ಇರುತ್ತೆ. ನನ್ನ ಮಕ್ಕಳಿಗಂತೂ ಆಲ್ಮೋಸ್ಟ್ ಒಂದು 15 ಡೇಸ್ ತನಕ ರಜಾ ಇರುತ್ತೆ. ಸೊ ಅವರಿಗೆ ಸ್ಕೂಲ್ ರಿಓಪನ್ ಆಗೋದೆ ಅಕ್ಟೋಬರ್ 13ರಿಂದ. ಸೊ ಆರಾಮಾಗಿ ಲೇಟಾಗೆ ಎದ್ದು ಎಲ್ಲ ಕೆಲಸ ಕಾರ್ಯಗಳನ್ನೆಲ್ಲ ಮಾಡ್ತಾಯಿದ್ದೀನಿ. ಸೊ ಹಸ್ಬೆಂಡ್ಗೂ ವರ್ಕ್ ಫ್ರಮ್ ಹೋಮು. ಸೊ ಅದಕ್ಕೆ ಲೇಟಾಗಿ ಎದ್ದು ಸ್ಟಾರ್ಟ್ ಮಾಡ್ತೀನಿ ಎಲ್ಲ ಕೆಲಸಗಳನ್ನು. ಸೊ ಬ್ರೇಕ್ಫಾಸ್ಟ್ಗೆ ಸಿಂಪಲ್ಲಾಗಿ ಅವಲಕ್ಕಿ ಮಾಡೋಣ ಅಂತ, ಯಾಕೆಂದರೆ ಫಂಕ್ಷನ್ಸ್ಗಳಿದೆ, ಹೋಗಬೇಕು. ಸೊ ದೇವ್ರ ಪೂಜೆ ಇದೆಲ್ಲ ಕ್ಲೀನ್ ಮಾಡಿಬಿಟ್ಟು ಮಕ್ಕಳು ಸತ್ತ ಎದ್ರು, ರಾಗಿ ಸಾರಿ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೆ. ಸೊ ನನ್ನ ಮಕ್ಕಳಿಗೆ ಫುಲ್ ಇಂಟ್ರೆಸ್ಟು ಆ ವೀಡಿಯೋಸ್ ಎಲ್ಲ ಮಾಡೋಕ್ಕೆ. ಸೊ ಅವರೇನೆ ವೀಡಿಯೋನ ಮಾಡಿಕೊಡ್ತೀನಿ, ಕೊಡು ಅಮ್ಮ ಮೊಬೈಲ್ನ ಅಂತ ಅಂದ್ಬಿಟ್ಟು ಮಾಡ್ತಾರೆ. ಇವಾಗಂತೂ ತುಂಬ ಚೆನ್ನಾಗಿ ಮಾಡ್ತಾರೆ ಇಬ್ಬರು ಮಕ್ಕಳು. ಸೊ ರಾಗಿ ಸರಿನ ಮಾಡ್ತಾಯಿದ್ದೀನಿ. ಸೊ ನಾನು ಈ ಕನ್ಸಿಸ್ಟೆನ್ಸಿಯಲ್ಲಿ ಅವರಿಗೆ ಮಾಡ್ತೀನಿ ರಾಗಿ ಸರಿನ.
ಸೊ ಫ್ರೆಂಡ್ಸ್, ಇವತ್ತು ನವರಾತ್ರಿ 7ನೇ ದಿನ, ಸಂಡೇ ಇವತ್ತು. ದೇವಿ ಬಂದ್ಬಿಟ್ಟು ಕಾಳರಾತ್ರಿ. ಆ್ಯಂಡ್ ಇವತ್ತು ಕಲರ್ ಬಂದ್ಬಿಟ್ಟು ಆರೆಂಜ್ ಕಲರ್. ನಾನು ಕೂಡ ಆರೆಂಜ್ ಕಲರ್ ಡ್ರೆಸ್ನ ಹಾಕ್ಕೊಂಡಿದ್ದೀನಿ. ಇವಾಗ ಪೂಜೆ ಮಾಡಬೇಕು. ಸೊ ಬ್ರೇಕ್ಫಾಸ್ಟ್ ಎಲ್ಲ ಆಯಿತು. ಸೊ ಇವಾಗ ಪೂಜೆ ಮಾಡಿ ಮಧ್ಯಾಹ್ನ ಒಂದು ಬರ್ಡೇ ಪಾರ್ಟಿ ಇದೆ. ಸೊ ಅದಕ್ಕೂ ಸತ ಹೋಗಬೇಕು. ಮಮ್ಮಿ ಮನೆಗೆ ಹೋಗಿ ರೆಡಿಯಾಗಿ ಅಲ್ಲಿಂದ ಮಮ್ಮಿ ಅಕ್ಕ ಎಲ್ಲ ಬರ್ತಾರೆ. ಸೊ ಒಟ್ಟಿಗೆ ಹೋಗೋದು ಅಂತ. ಆ್ಯಂಡ್ ಸಾಯಂಕಾಲ ಮತ್ತೆ ಒಂದು ಮದುವೆ ಇದೆ. ಸೊ ಅದಕ್ಕೂ ಸತ ಹೋಗಬೇಕು. ಸೊ ಇವಾಗ ಪೂಜೆ ಮಾಡೋಣ ಬನ್ನಿ. ಸೊ ನನ್ನ ಮಕ್ಕಳು ಇಲ್ಲೇ ಆಟ ಆಡ್ತಾ ಇರ್ತಾರೆ ಯಾವಾಗಲೂ. ನಾನು ಎಲ್ಲಿ ವಿಡಿಯೋ ಮಾಡ್ತಾ ಇರ್ತೀನಿ ಅಲ್ಲಿ ನನ್ನ ಮಕ್ಕಳು ಪ್ರತ್ಯಕ್ಷ ಆಗ್ತಾರೆ ಅಲ್ಲ ಚಿನಿ?
ಏನಮ್ಮ? ನಂದಿನಿ.
ಐಗಿರಿ ನಂದಿನಿ.
ಐದಿನಿ ನಂದಿನಿ, ಐದಿನಿ ನಂದಿನಿ.
ಬಂತಾ? ಫ್ರೆಂಡ್ಸ್, ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಮಮ್ಮಿ ಮನೆಗೆ ಬಂದು ರೆಡಿ ಆದೆ. ಬರ್ಡೇಗೆ ಫುಲ್ ಅರ್ಜೆಂಟಲ್ಲಿ ರೆಡಿ ಆಗಿದ್ದೀನಿ. And this is my dress. ಇವಾಗ ಹೊರಡೋಣ ಬನ್ನಿ.
ಬರ್ಡೇ ಪಾರ್ಟಿಗೆ ನನ್ನ ಹಸ್ಬೆಂಡು ಬಂದಿದ್ದಿಲ್ಲ, ಯಾಕೆ ಅಂದರೆ ಅವ್ರಿಗೆ ಯಾರೂ ಅಲ್ಲಿ ಪರಿಚಯ ಇಲ್ಲ ಅಷ್ಟಾಗಿ ಅಂತ. ಡ್ಯಾಡಿ ಕೂಡ ಬಂದಿತ್ತಿಲ್ಲ, ಅವರು ಬೇರೆ ಕಡೆ ಹೋಗಿದ್ದರು. ನಾನು, ಮಮ್ಮಿ, ಅಕ್ಕ, ನನ್ನ ಮಕ್ಕಳಷ್ಟೇ ಹೋಗಿದ್ದು. ನನ್ನ ಮಕ್ಕಳಿಗೆ ಕಾರಲ್ಲಿ ಕುತ್ಕೊಂಡಿದ್ದ ತಕ್ಷಣವೇ ಮೊಬೈಲ್ ಕೈಯಲ್ಲಿ ನೋಡ್ತಾ ಇರಬೇಕು, ಇಲ್ಲ ಅಂದರೆ ಅವ್ರಿಗೆ ಫುಲ್ ಬೇಜಾರಾಗ್ತಾ ಇರತ್ತೆ. ಅಮ್ಮ ಮೊಬೈಲ್ ಕೊಡು ಅಂತ ಹೇಳ್ತಾ ಇರ್ತಾರೆ. ಸುಮ್ಮನೆ ಕುತ್ಕೊಂಡು ನೋಡ್ತಾರೆ. ನಾವು ಹೋಗೋಷ್ಟಿಗೆ ಅರೌಂಡ್ 1 o'clock 1:15 ಆಗೋಗಿತ್ತು. ಟ್ರಾಫಿಕ್ಕು ಬೇರೆ ಅಷ್ಟೇನು ಇತ್ತಿಲ್ಲ, ಸಂಡೇ ಅಲ್ವಾ, ಟ್ರಾಫಿಕ್ಕು ತುಂಬಾ ಕಮ್ಮಿ ಇತ್ತು. ಬೇಗನೆ ಪಾರ್ಟಿ ಹಾಲ್ನ ರೀಚ್ ಆದ್ವಿ.
ಆಯ್ ಮಾಡು.
ಬನ್ನಿ ಅಕ್ಕ, ಮುಂದೆ ಬನ್ನಿ. ಬನ್ನಿ, ಹತ್ರ ಬನ್ನಿ. ನೀವು ಬರ್ತೀರಾ? ಅಲ್ಲಿ ಸ್ವಲ್ಪ ಈ ಕಡೆ ಬನ್ನಿ, ಸೆಂಟ್ರಿಗೆ ಬನ್ನಿ. ಒಬ್ರು ಈ ಕಡೆ ಬರ್ತೀರಾ? ಆಂಟಿ ಸ್ವಲ್ಪ ಸೈಡ್ ಬನ್ನಿ. ಆಂಟಿ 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 ಒಂದು ನಿಮಿಷ, ಸ್ವಲ್ಪ ಸೈಡ್. ಇಲ್ಲ ನೋಡಿ, ಇಲ್ಲ ನೋಡಿ, ಕ್ಯಾಮ್ರಾ ನೋಡಿ. ಓಕೆ.
ನಾವು ಪಾರ್ಟಿ ಹಾಲ್ ಎಂಟ್ರಿ ಆಗಿದ ತಕ್ಷಣವೇ ಈ ಕಾರ್ಟೂನ್ ವೇಷನೆಲ್ಲ ಹಾಕ್ಕೊಂಡು ಮಕ್ಕಳಿಗೆ ಶೇಕ್ ಹ್ಯಾಂಡ್ ಕೊಡೋಕ್ಕೆ ಬಂದರು. ನನ್ನ ಮಕ್ಳಿಗಂತೂ ಫುಲ್ ಭಯ ಆಗೋಗ್ಬಿಟ್ಟಿತ್ತು. ನನ್ನ ಹತ್ರಕ್ಕೆ ಓಡಿ ಬಂದರು. ಆಮೇಲೆ ಅವ್ರಿಗೆ ಸಮಾಧಾನ ಮಾಡಿಸಿ ಶೇಕ್ ಹ್ಯಾಂಡ್ನ ಮಾಡಿಸ್ದೆ. ಸೊ ನನಗಂತೂ ನನ್ನ ಚೈಲ್ಡ್ಹುಡ್ ಮೆಮೊರೀಸು ತುಂಬಾ ಜ್ಞಾಪನಕ್ಕೆ ಬಂತು. ನಾವೆಲ್ಲ ಚಿಕ್ಕೋರಿದ್ದಾಗ ಆ ಮೆಜೆಸ್ಟಿಕ್ ಹತ್ರ ಕಿಡ್ಸ್ ಕ್ಯಾಂಪ್ ಅಂತ ಒಂದು ಅಂಗಡಿ ಇತ್ತು. ಅಲ್ಲೂ ಕೂಡ ಇದೇ ಥರ ಮಿಕ್ಕಿ ಮೌಸ್ ಎಲ್ಲ ಹಾಕ್ಕೊಂಡು ನಿಂತ್ಕೊಂಡಿರೋರು ಬಾಗ್ಲ ಹತ್ರ. ನಾವು ಸತ ಹೋಗಿ ಹೋಗಿ ಶೇಕ್ ಹ್ಯಾಂಡ್ ಎಲ್ಲ ಕೊಡ್ತಾ ಇದ್ವಿ. ಭಯನೂ ಕೂಡ ಆಗ್ತಾಯಿತ್ತು. ನಮ್ಮ ಡ್ಯಾಡಿ ಮಮ್ಮಿ ಶೇಕ್ ಹ್ಯಾಂಡ್ನ ಕೊಡಿಸೋರು. ಸೊ ಬರ್ಡೇ ಪಾರ್ಟೀಸ್ಗೆಲ್ಲ ಹೋದಾಗ ಅದೆಲ್ಲ ನಿಜವಾಗ್ಲೂ ರೀಕಾಲ್ ಆಗುತ್ತೆ ಮೆಮೊರಿ. ಇವಾಗ ನನ್ನ ಮಕ್ಕಳು ಅದನ್ನೆಲ್ಲ ಎಂಜಾಯ್ ಮಾಡ್ತಾ ಇದ್ದಾರೆ. ನಾವು ಹೋಗಿದ್ದು ಗರ್ಲ್ ಬೇಬಿದು ಫಸ್ಟ್ ಇಯರ್ ಬರ್ಡೇ ಪಾರ್ಟಿಗೆ. ಪಾಪು ಅಂತೂ ತುಂಬಾ ಕ್ಯೂಟಾಗಿತ್ತು. ಹೆಸರು ಬಂದು ಗಾನ್ಯ ಅಂತ. ಸ್ವಲ್ಪ ಕ್ರ್ಯಾಂಕಿ ಆಗಿತ್ತು, ನಿದ್ದೆ ಬಂದಿತ್ತು ಅಥವಾ ಈ ಫಂಕ್ಷನಲ್ಲಿ ಜನನೆಲ್ಲ ನೋಡಿಬಿಟ್ಟು ಕೆಲವು ಮಕ್ಕಳು ಅಳ್ತಾರೆ ಕೂಡ. ಆ್ಯಕ್ಚುಲಿ ನನಗೆ ತುಂಬ ಇಷ್ಟ ಇತ್ತು ಎತ್ಕೋಬೇಕು ಅಂತ, ಬಟ್ ಅದು ಬರಲಿಲ್ಲ, ಅವ್ರ ಅಮ್ಮನ ಹತ್ರನೇ ಇತ್ತು. ಆ್ಯಂಡ್ ನೆಕ್ಸ್ಟ್ ನಾವು ಕೂಡ ಎಲ್ಲ ವಿಶ್ ಮಾಡಿ ಫೋಟೋ ಎಲ್ಲ ತೆಗೆಸ್ಕೊಂಡ್ವಿ. ಅಲ್ಲಿ ಆರ್ಟ್ ಕೂಡ ಇತ್ತು. ಸೊ ಅವರು ಡ್ರಾಯಿಂಗ್ ಎಲ್ಲ ಮಾಡ್ತಾಯಿದ್ರು.
ಕೊಡ್ತಾ ಹೋಗಿ, ಕೊಡ್ತಾ ಹೋಗಿ. ಸೆಕೆಂಡ್ ಕೊಡು, ಸೆಕೆಂಡು. ಹಾಂ.
ಓಕೆನಾ?
ಓಕೆನಾ?
ಸೊ ಅವರು ಫೇಸ್ ಡ್ರಾಯಿಂಗ್ನ ಮಾಡ್ತಾಯಿದ್ರು.
ನಿಂತ್ಕೋತೀಯಾ?
ವಿತಿನ್ 5-10 ಮಿನಿಟ್ಸಲ್ಲಿ ತುಂಬ ಜನದ್ದು ಮಾಡ್ತಾಯಿದ್ರು. ನನ್ನ ಮಕ್ಳಿಗೆ ಅದು ನೋಡಿಬಿಟ್ಟು ಅಮ್ಮ ನಮ್ಮದು ಮಾಡಿಸು ಅಂತ ಹೇಳಿದರು. ಸೊ ಕೂರಿಸಿದ್ದೆ ಅವ್ರನ್ನ, ಸುಮ್ಮನೆ ಕುತ್ಕೊಂಡು ಅವರು ಡ್ರಾ ಮಾಡ್ತಾ ಇದ್ದಿದ್ದನ್ನ ನೋಡ್ತಾಯಿದ್ರು. ಡೆಕೋರೇಷನ್ ಅಷ್ಟೇ ತುಂಬ ಚೆನ್ನಾಗಿ ಮಾಡಿದರು. ಗರ್ಲ್ ಬೇಬಿ ಪಿಂಕ್ ಕಲರ್ ಬೆಲೂನ್ಸಲ್ಲಿ ಚೆನ್ನಾಗಿ ಡೆಕೋರೇಟ್ ಮಾಡಿದರು. ನನಗಂತೂ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ಊಟ ಎಲ್ಲ ತುಂಬಾ ಚೆನ್ನಾಗಿತ್ತು, ಒಬ್ಬಟ್ಟಿನ ಊಟ ಬೇರೆ. ಸೊ ಊಟ ಮುಗಿಸ್ಕೊಂಡು ನಾವು ಮನೆಗೆ ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಎಲ್ಲ ಮಾಡಿ ಸಾಯಂಕಾಲ ದೇವಸ್ಥಾನಕ್ಕೆ ಹೋಗಿದ್ದೆ. ಯಾಕೆಂದರೆ ನಾನು ನವರಾತ್ರಿ ಸ್ಟಾರ್ಟ್ ಆದಾಗಿಂದ ಕಂಟಿನ್ಯೂಯಸ್ ಆಗಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಎಲ್ಲ ದೇವಿಗಳಿಗೂ ವಿಶೇಷ ಅಲಂಕಾರಗಳೆಲ್ಲ ಇತ್ತು. ತುಂಬಾ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡ್ತಾ ಇದ್ದಾರೆ. ಸೊ ಪದ್ಮಾವತಿಗೆ ಕುಂಕುಮದ ಅಲಂಕಾರ, ಕನಿಕಾ ಪರಮೇಶ್ವರಿಗೆ ಬಳೆ ಅಲಂಕಾರ ಮಾಡಿದರು. ಸೊ ಅವತ್ತಿನ ದಿವಸ ಆರೆಂಜ್ ಕಲರು. ಸೊ ನಾನು ಸ್ಯಾರಿ ಉಟ್ಕೊಂಡಿದ್ದಿಲ್ಲ, ಡ್ರೆಸ್ಸೇ ಹಾಕ್ಕೊಂಡು ಹೋಗಿದ್ದೆ. ಬನಶಂಕರಿ ದೇವಿಗೆ ದಾಳಿಂಬೆ ಅಲಂಕಾರ ಮಾಡಿದ್ರು.
ಫ್ರೆಂಡ್ಸ್, ಸಾಯಂಕಾಲ ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಬಾ ಮಮ್ಮಗಳೇ.
ಸೊ ಫ್ರೆಂಡ್ಸ್, ಸಾಯಂಕಾಲ ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ದೇವಿ ದರ್ಶನ ಎಲ್ಲ ಆಯಿತು. ಇವಾಗ ರೆಡಿ ಆದ್ವಿ. ಬೆಳಗ್ಗೆನೇ ಹೇಳಿದ್ದೆ ಒಂದು ರಿಸೆಪ್ಷನ್ ಇದೆ, ಅಲ್ಲಿಗೆ ಹೋಗಬೇಕು ಅಂತ. ಸೊ ನನ್ನ ಮಗಳೂ ರೆಡಿ ಆದ್ಲು, ನಾನು ರೆಡಿ ಆದೆ, ಇನ್ನೊಬ್ಳು ರೆಡಿಯಾಗಿ ಇವಾಗ ಬರ್ತಾ ಇದ್ದಾಳೆ. ಇಬ್ರಿಗೂ ಒಟ್ಟಿಗೆ ವಿಡಿಯೋದಲ್ಲಿ ಕಾಣಿಸ್ಕೋಬೇಕು, ಇಲ್ಲ ಅಂದರೆ ಅಳ್ತಾರೆ. ಓಕೆನಾ? ಹಾಂ, ಇಬ್ಬರು ರೆಡಿ ಆದರು, ಮಮ್ಮಿನೂ ರೆಡಿ. ಇವಾಗ ಡ್ಯಾಡಿ ಪಪ್ಪ ರೆಡಿಯಾಗಿ ಬರಬೇಕಲ್ಲ ಚಿನ್ನಿ? ಹ್ಞೂ, ಆಮೇಲೆ ಫೋಟೋ ತೆಗಿಯೋದು.
ಅವ್ರ ಫೋಟೋ ತೆಗೆದ.
ಹ್ಞೂ, ಓಕೆ, ಇಳಿಕಂದ. ಸೊ ನೈಟ್ ರಿಸೆಪ್ಷನ್ ಅಲ್ವಾ, ಫ್ಯಾನ್ಸಿ ಸ್ಯಾರಿ ಉಟ್ಕೊಂಡಿದ್ದೀನಿ. ಆ್ಯಂಡ್ ಇದಕ್ಕೆ ಮ್ಯಾಚಿಂಗ್ ವೈಟ್ ಸ್ಟೋನಿಂದು ನೆಕ್ಲೆಸ್ಸು, ಅದಕ್ಕೆ ಮ್ಯಾಚಿಂಗ್ ಇಯರಿಂಗ್ಸ್. ಓಕೆನಾ?
ಬಾಯ್ ಬಾಯ್.
ರೆಡಿನಾ? ಹೋಗೋಣ ಇವಾಗ? ಎಸ್.
ಕನ್ವೆನ್ಷನ್ ಹಾಲ್ ಬಂದ್ಬಿಟ್ಟು ನಾಗರಬಾವಿ ಹತ್ರ ಇರೋದು. ನಾವು 6:30 ಹಂಗೇನೆ ಮನೆ ಬಿಟ್ವಿ. ಆಲ್ಮೋಸ್ಟ್ 8 o'clock ಆಗಿತ್ತು ನಾವು ರೀಚ್ ಆದಾಗ. ನಮ್ಮ ಮನೆಗಂತೂ ಸಿಕ್ಕಾಪಟ್ಟೆ ದೂರ ಅದು.
ದಿವ್ಯಕ್ಕ ಬಾರಕ್ಕ, ಹೋಗ, ಅಲ್ಲಿದ್ರೆ ಸಿಗಲ್ಲ ನೀವು. ಹಾಯ್ ಮಾಡು, ಹೋಗ್ಲಿ.
ಮದುವೆ ಬಂದು ನನ್ನ ಹಸ್ಬೆಂಡ್ ರಿಲೇಟಿವ್ದು. ನಮ್ಮ ಅತ್ತೆ ಫ್ಯಾಮಿಲಿ ಫುಲ್ ಬಂದುಬಿಟ್ಟಿತ್ತು. ನಾವೇನೇ ಲಾಸ್ಟಲ್ಲಿ ಹೋಗಿದ್ದು. ಇವರೆಲ್ಲ ನಮ್ಮ ಅತ್ತೆ ತಂಗಿದಿರು, ತಮ್ಮನ ವೈಫು. ನಾವೆಲ್ಲರೂ ತುಂಬಾ ಕ್ಲೋಸಾಗಿ ಮಾತಾಡಿಕೊಂಡು ಕುತ್ಕೊಂಡ್ಬಿಡ್ತೀವಿ ಸಿಕ್ದಾಗಂತೂ. ರೆಡ್ ಕಲರ್ ಡ್ರೆಸ್ ಹಾಕಿದ್ದಾಳಲ್ಲ, ಅವಳದೇ ಲಾಸ್ಟ್ ಮಂತು ಮದುವೆ ಆಗಿದ್ದು. ಆಲ್ಮೋಸ್ಟ್ 1 ಮಂತ್ ಆಯ್ತೇನೋ. ಆವಾಗ ಎಲ್ಲರೂ ಮೀಟ್ ಆಗಿದ್ವಿ. ಈಗ ಈ ಮದುವೆಯಲ್ಲಿ ಎಲ್ಲರೂ ಮೀಟ್ ಆಗ್ತಾ ಇದ್ದೀವಿ. ಈ ಜೋಡಿನೂ ಅಷ್ಟೇ ತುಂಬಾ ಕ್ಯೂಟ್ ಆಗಿದ್ದಾರೆ. ಮೇಡ್ ಫಾರ್ ಈಚ್ ಅದರ್ ಅಂತ ಹೇಳ್ಬೋದು. ಊಟ ಎಲ್ಲ ತುಂಬಾ ಚೆನ್ನಾಗಿತ್ತು. ಹುಡುಗ ಹುಡುಗಿಗೆ ವಿಶ್ ಮಾಡಿ ನಾವು ಎಲ್ಲ ಫೋಟೋಸ್ ಎಲ್ಲ ತೆಗೆಸ್ಕೊಂಡು ಮನೆಗೆ ವಾಪಸ್ ಆದ್ವಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್, ಶೇರ್, ಕಮೆಂಟ್.